ಯುದ್ಧ ನಿರ್ವಿಘ್ನದಿಂದ ಚಲೋತ್ನಾಗೆ ಆಗಬೇಕು ಹಾಗೂ ಎಲ್ಲ ಸೈನಿಕರ ಏನ್ ಚಂಚಲ ಬುದ್ಧಿ ನಿಶ್ಚಲಪೂರ್ವಕವಾಗಿ ಏಕಬುದ್ಧಿ ಸ್ಥಿರ ಬುದ್ಧಿ ಪ್ರಾಪ್ತಿಯಾಗಬೇಕು. ಸೈನಿಕರಿಗೆ ಯಾವುದೇ ಆಘಾತಗಳು ಆಗಬಾರದು, ಅನಾರೋಗ್ಯದಿಂದ ಆರೋಗ್ಯವಂತರಾಗಬೇಕು ಅಂತ ಕಿಶಿಂದ ಎಲ್ಲರೂ ಗಣಪತಿಗೆ ಹನುಮಂತಿಗೆ ಪ್ರಾರ್ಥನೆ ಮಾಡ್ಕೋರಿ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಸಿದ್ಧಿವಿನಾಯಕ ಮಹಾಗಣಪತಯೇ ನಮೋ ನಮಃ. ಪ್ರಾರ್ಥನಾನ್ ಸಮರ್ಪಯಾಮಿ.
ಅಥವಾ ಬಾಂಗ್ಲಾದೇಶ ಆಗಲಿ, ಇವರ ಮುಖ್ಯ ಉದ್ದೇಶವೇನಾಗಿತ್ತಂದ್ರೆ ನಮ್ಮ ಭಾರತ ದೇಶದಲ್ಲಿ ಗೃಹ ಯುದ್ಧವನ್ನು ಶುರು ಮಾಡಬೇಕು. ಅದು ಹೆಂಗ್ ಮಾಡಬೇಕು? ನಾವು ಹಿಂದೂಗಳಿಗೆ ಟಾರ್ಗೆಟ್ ಮಾಡಿ ಹೊಡಿತೀವಿ ಅಂದ್ರೆ ಈ ದೇಶದಲ್ಲಿರುವ 100 ಕೋಟಿ ಹಿಂದೂಗಳಿಗೆ ಮೈ ಕುದ್ದು ರಕ್ತ ಕುದ್ದು ಈ ಮುಸಲ್ಮಾನರು ನಮಗೆ ಕೊಂದಿದ್ದಾರೆ ಅಂತ ಹೇಳಿ ಅವ್ರ ತಲೆಯಲ್ಲಿ ಬರಬೇಕು, ಮುಸಲ್ರಿಗೆ ತಲೆಯಲ್ಲಿ ಬರಬೇಕು, ಇದು ದೇಶ ನಮ್ದ ಇಲ್ಲ ಅಂತ ಹೇಳಿ 100 ಕೋಟಿ ಹಿಂದೂಗಳು ಹೇಳ್ತಿದ್ದಾರೆ ಅಂತೇಳಿ. ಈ ಎಲ್ಲ ಲೆಕ್ಕಾಚಾರ ಇಟ್ಕೊಂಡು ಈ ಪಾಪಿ ಪಾಕಿಸ್ತಾನ ಆಗ್ಲಿ ಚೈನಾ ಆಗ್ಲಿ ಈ ದುಷ್ಕೃತ್ಯವನ್ನು ಮಾಡಿದ್ರು. ಆದ್ರೆ ನಮ್ಮ ದೇಶದ ಒಂದು ಒಳ್ಳೆಯ ಸಂಗತಿ ಏನಂದ್ರೆ 140 ಕೋಟಿ ಭಾರತೀಯರು ಈ ಸಮಯದಲ್ಲಿ ಯಾರು ನಾನು ಹಿಂದೂ, ನಾ ಮುಸಲ್ಮಾನ, ನಾ ಕ್ರಿಶ್ಚಿಯನ್ ಅಂತ ಹೇಳಿ ಯೋಚನೆ ಮಾಡಿಲ್ಲ. ಎಲ್ಲರದು ಒಂದೇ ಕೂಗಿತ್ತು, ಆ ಪಾಪಿ ಪಾಕಿಸ್ತಾನವನ್ನು ನುಗ್ಗಿ ನಾಯಿಗತ್ತೆ ಹೊಡಿಬೇಕಂತ ಹೇಳಿ
ಮಾಡಿದ್ದೇನಪ್ಪ ಅಂದ್ರೆ ಇದೊಂದು ಹೀನಾಯ ಕೃತ್ಯ. ಇದನ್ನ ಖಂಡಿಸಿ ಮೋದಿ ಅವರು ಮಾತು ಹೇಳಿದ್ರು. ಅವ್ರು ಏನ್ ಹೇಳಿದ್ರಪ್ಪ ಅಂದ್ರೆ ಮೋದಿ ಅವರಿಗೆ ಇದನ್ನ ಹೋಗಿ ಹೇಳ್ರಿ ಅಂತ ಹೇಳಿದ್ರು. ಅದನ್ನ ಕೇಳಿ ಮೋದಿ ಅವರು ಕೂಡ ಒಂದು ಮಾತನ್ನ ಹೇಳಿದ್ರು. ಏನ್ ಹೇಳಿದ್ರಪ್ಪ ಅಂದ್ರೆ ಪಾಕಿಸ್ತಾನದವರು ಬರೇ ನನಗೆ ಹೇಳ ಅಂತ ಹೇಳ್ಯಾರ, ನಾನು ಅವರು ದೇಶದ ನುಗ್ಗಿ ಹೊಡಿತೀನಿ ಅಂತ ಹೇಳಿದ್ರು. ನಿನ್ನೆ ರಾತ್ರಿ ನುಗ್ಗಿ ಹೊಡೆದಾರ. ಅದಕ್ಕೆ ನಮ್ಮೆಲ್ಲರಿಗೂ ಸಂತಸ ಆಗೈತಿ. ನಾವು ದೇಶ ರಕ್ಷಣಾ ಪಡೆ ವತಿಯಿಂದ ನಾವು ಏನಪ್ಪಾ ಅಂದ್ರೆ ಹಲವಾರು ಕೊರೋನಾ ಸಮಯದಲ್ಲೂ ಕೂಡ ಒಳ್ಳೆಯ ಕಾರ್ಯಗಳನ್ನ ಮಾಡ್ಕೊತ ಬಂದಿದ್ವಿ. ಈಗಾದರೂ ಸೈನ್ಯದಲ್ಲಿ ಏನಾದರೂ ನಮ್ಮ ಕೆಲಸ ಅನಿವಾರ್ಯತೆ ಬಿತ್ತು ಅಂದ್ರೆ ನಮ್ಮ ದೇಶ ರಕ್ಷಕ ಪಡೆ ವತಿಯಿಂದ ನಾವು ಕೂಡ ಸೈನಿಕ ಬೆಂಬಲ ಸೂಚಿಸಿ ನಮ್ಮ ಕೈಲಾದ ಮಟ್ಟಿಗೆ ನಾವು ಸಹಾಯ ಮಾಡ್ತೀವಿ ಅಂತ ನಾವೆಲ್ಲರೂ ನಮ್ಮ ದೇಶದ ಸೈನಿಕರೊಂದಿಗೆ ಅದೇವಿ ಅಂತ ಒಂದು ಸಂದೇಶವನ್ನ ತಿಳಿಸುತ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಬೋಲೋ ಭಾರತ್ ಮಾತಾ ಕಿ ವಂದೇ ವಂದೇ, ಬೋಲೋ ಭಾರತ್ ಮಾತಾ ಕಿ.